ತಗೊಂಡೋಗಿ ಶಾಲಾ ಕಾಲೇಜಿನಲ್ಲಿ ಪ್ರದರ್ಶನ ಮಾಡಿದರೆ ಬಹುಶಃ ಇವತ್ತಿನ ದಿನಗಳಲ್ಲಿ ನಾಟಕ ನೋಡೋಂಥ ಹುಡ್ರು ಗೊತ್ತಲ್ಲ, ಕಾಲೇಜ್ ಹುಡುಗರು ನಾಟಕ ಅಂದರೆ ಮೂಗು ಮುರಿಯೋದು, ಸಿನಿಮಾ ಅಂತೆಲ್ಲ ಹೋದಾಗ ಅವರು ಕೆಲವು ವಿಡಿಯೋಗಳನ್ನು ಮಾಡಿದ್ದನ್ನು ನಾನು ನೋಡಿದ್ದೀನಿ ನಾನು.
ಹಾಂ sir. Yes sir.
ಬಹುಶಃ ಇವತ್ತು ದೊಡ್ಡ ರಾಜಕಾರಣಿ ಬಂದರೆ ಅಷ್ಟು ಜನ ಸೇರ್ತಾರಿಲ್ಲ ಗೊತ್ತಿಲ್ಲ. ಇಡೀ ಒಂದು ದೊಡ್ಡ ಹಾಲ್ನಲ್ಲಿ ಅಷ್ಟು ಸಾವಿರಾರು ವಿದ್ಯಾರ್ಥಿಗಳು ಸೇರಿ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಇವರ ನಾಟಕವನ್ನು ನೋಡ್ತಾರೆ, ಇವ್ರ ಮಾತನ್ನು ಕೇಳ್ತಾರೆ.
Yes sir.
ಅಂದರೆ ಒಬ್ಬ ವ್ಯಕ್ತಿಯ ಮಾತನ್ನು ಕೇಳ್ತಾರೆ ಅಂತಂದರೆ ಅದರಲ್ಲಿ ಏನೋ ಇದೆ, ಅವ್ರು ಏನೋ ಹೇಳ್ತಾ ಇದ್ದಾರೆ ಅದ್ಭುತವಾದಂಥ ಅಥವಾ ನಮ್ಮ ಜೀವನಕ್ಕೆ ಬೇಕಾದಂಥ ಏನೋ ಒಂದು ಹೇಳ್ತಾರೆ ಅಂತ ಹೇಳಿ ಕೇಳ್ತಾರೆ ಅಂತಂದರೆ ಅವ್ರು ಮಾಡುವಂಥ ಆ ಕೆಲಸ ನಿಜವಾಗಲೂ ವಿದ್ಯಾರ್ಥಿಗಳಲ್ಲಿ ಬದಲಾವಣೆಯನ್ನು ತರಬೇಕು, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬಿತ್ತಬೇಕು, ಅವರನ್ನು ಕೂಡ ರಂಗಭೂಮಿಯ ಕ್ಷೇತ್ರ ಕಡೆಗೆ ಆಕರ್ಷಣೆ ಮಾಡಿಸ್ಬೇಕು, ರಂಗಭೂಮಿಯ ಸೇವೆಯನ್ನು ಮಾಡಿಸ್ಬೇಕು.
ಹೌದು ಸರ್, ಹೌದು.
ಮಾಡಿಸೋದ್ರ ಜೊತೆ ಜೊತೆಗೇನೆ ತಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು, ಒಳ್ಳೆಯ ನಾಗರಿಕರಾಗಿ ಅನ್ನಾಗಿ ಮಾಡಬೇಕು ಅನ್ನೋಂಥದ್ದು ಅವ್ರದ್ದು ಉದ್ದೇಶ ಇದೆ.
ಎಸ್ ಸರ್. ಹ್ಞೂ.
ಈ ನಿಟ್ಟಿನಲ್ಲಿ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಅವರ ನಿಮ್ಗೆ ಹೇಳಲಿಲ್ಲ, ಅವರು ನೀವು ಪ್ರಶ್ನೆ ಕೇಳಲಿಲ್ಲ ಗೊತ್ತಿಲ್ಲ, ಹೇಳಿಲ್ಲ, ಅವರು ಸಮಾಜ ಸೇವಾ ಕ್ಷೇತ್ರದಲ್ಲಿ ತುಂಬ ಮುಂದಿದ್ದಾರೆ.
ಹಾಂ. ಎಸ್ ಸರ್, ಎಸ್ ಸರ್, ಖಂಡಿತ ಸರ್.
ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ವಿದ್ಯಾರ್ಥಿಗಳಿಗೆ ಬಡ ವಿದ್ಯಾರ್ಥಿಗಳನ್ನು ಎಲ್ಲಿ ಕಾಣ್ತಾರೋ ಬಡ ವಿದ್ಯಾರ್ಥಿಗಳನ್ನು ಕರೆದು ಅವರಿಗೆ ತಮ್ಮಿಂದಾದ ಸೇವೆಯನ್ನು ಮಾಡೋದು, ಬಡ ವಿದ್ಯಾರ್ಥಿಗಳಿಗೆ ಆರೋಗ್ಯದ ಬಗ್ಗೆ ಅವ್ರನ್ನ ಒಂದು ಕಡೆ ಸೇರಿಸಿ ಅವರಿಗೆ ಆರೋಗ್ಯ ಸರಿ ಇರಲಿಲ್ಲದ್ರೆ ಆರೋಗ್ಯವನ್ನು
ಹ್ಞೂ. Yes sir, yes sir, yes sir.
ಸೇವಾ ಮನೋಭಾವನೆ ಇರುವಂಥ ವೈದ್ಯಕೀಯರ ಜೊತೆ ಸಂಪರ್ಕ ಮಾಡಿ ಅವರನ್ನು ಅವ್ರಿಗೆ ಕೊಡಿಸೋದು, ಈ ಥರ ಬೇರೆ ಬೇರೆ ಕ್ಷೇತ್ರದ ಇವುಗಳನ್ನು ಸೇವೆಯನ್ನು ಮಾಡ್ತಾ ಸೇವಾ ಕ್ಷೇತ್ರಗಳಲ್ಲಿ ಕೂಡ ತುಂಬ ಇದು ಇದ್ದಾರೆ. ನಾವು ಆ ಕ್ಷೇತ್ರದಲ್ಲಿ ಕೂಡ ತುಂಬ ಕೆಲಸ ಮಾಡ್ತಿದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಕೂಡ ಒಂದು ಅಂದ್ಕೊಂಡಿದ್ದೀವಿ, ಒಂದು ಅವರ ಕಲಾವಿದರು ಕೂಡ ಸಾಮಾಜಿಕ ಬದ್ಧತೆ ಉಳ್ಳವರು ಮತ್ತು ಅವರು ಸಮಾಜ ಸೇವೆಯನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ತೋರಿಸ್ಬೇಕನ್ನೋ ಕಾರಣಕ್ಕಾಗಿ ಅವರ ಕಲಾವಿದರ ಜೀವನದ ಜೊತೆಗೆ ಸಾಮಾಜಿಕ ಸೇವಾ ಮನೋಭಾವ ಎಂಥದ್ದು ಅನ್ನೋದಂತ ಗುರುತಿಸೋದಕ್ಕೋಸ್ಕರ ಅವ್ರ ಬಗ್ಗೆ ಒಂದು ಪುಸ್ತಕವನ್ನು ಮಾಡಬೇಕನ್ನುವಂಥದ್ದು ನನ್ನ ಮನದಲ್ಲಿದೆ. ಅದು ಕೂಡ ತಯಾರು ಮಾಡ್ತಾ ಇದ್ದೀವಿ.
ಹೆಚ್ಚು ವೃದ್ಧಾಶ್ರಮಗಳಿಗೆ ಹೋಗ್ತಿರ್ತೀನಿ ಸರ್.
ವಿಭಿನ್ನ
ಅವ್ರ ಕಷ್ಟ ಸುಖ ಕೇಳೋದು, ಅವ್ರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ 1 ಗಂಟೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ, ಈಗ ಸಣ್ಣ ಮಕ್ಕಳಿಗೇನು ಕಲಿಸಿರ್ತೀನಲ್ಲ ಅದನ್ನು ತಗೊಂಡೋಗಿ ಅವ್ರ ಎದುರಿಗೆ ಮಾಡಿಸೋದು, ಅವ್ರಿಗೊಂದು ಹಾಡು ಡ್ಯಾನ್ಸು, ಅಲ್ಲಿರೋರ್ನು ಸಹಿತ ಕರ್ಕೊಂಡು ಹಾಡು ಹೇಳೋದು, ಅವ್ರ ಕಡೆಯಿಂದ ಡ್ಯಾನ್ಸ್ ಮಾಡಿಸೋದು
ವೃದ್ಧ ಹಾಂ
ಹ್ಞೂ.
ಮಾಡಿ ಅವ್ರಿಗೆಲ್ಲ ಖುಷಿ. ಮತ್ತೆ ನೀವು ಯಾವಾಗ ಬರ್ತೀರಿ, ಮತ್ತೆ ಬೇಗ ಬನ್ನಿ ಮೇಡಮ್ ಅನ್ನೋ ಆ ಥರ ಸಾಕಷ್ಟು ವೃದ್ಧಾಶ್ರಮಗಳಲ್ಲಿ ಮಾಡಿದ್ದೀನಿ.
ಇಲ್ಲ ಮತ್ತೆ ಅಬ್ಬಾ, ಹಾಂ, ಒಂದು ಅಟ್ಮಾಸ್ಫಿಯರ್. ಎಸ್ ಮೇಡಮ್, ಹಾಂ.
ಮತ್ತು ಈ ಅಲ್ಲಿ ಇಲ್ಲಿ ಸ್ವಲ್ಪ ತೊಂದರೆಗಳಾಯಿತು, ಸಿಕ್ಕಾಪಟ್ಟೆ ಮಳೆ ಬಂತು, ನೀರು ಬಂತು, ತೊಂದರೆ ಆದಾಗ ಕಿಟ್ಗಳು ವಿತರಣೆ ಮಾಡೋದು, ಅವ್ರುಗಳಿಗೆ ಬಟ್ಟೆಗಳು ಕೊರೋನಾ ಟೈಮ್ನಲ್ಲಿ.
ಆ ಕೊರೋನಾ ಟೈಮಲ್ಲಿ ತುಂಬ ಹೆಲ್ಪ್ ಮಾಡಿದ್ರು. ಕೊರೋನಾ ಟೈಮಲ್ಲಿ ಇವರೇ ಕಿಟ್ಗಳನ್ನು ರೆಡಿ ಮಾಡ್ಕೊಂಡು
ಹೌದು. ಆಮೇಲೆ ಕೊರೋನಾ ಟೈಮ್ನಲ್ಲಿ ದುಡ್ಡು ಅವ್ರವ್ರ ಅಕೌಂಟ್ಗೆ ದುಡ್ಡು ಹಾಕಿದ್ವಿ.
ದುಡ್ಡು ಕೊಡೋದ್ರ ಜೊತೆಗೆ ಆಹಾರ ಪದಾರ್ಥಗಳ ಕಿಟ್ಗಳನ್ನು, ಬಟ್ಟೆಗಳನ್ನು.
ಅದು ಆ ಥರ. ಆಮೇಲೆ ನಂದು ಉದ್ದೇಶ ಏನಪ್ಪ ಅಂತಂದರೆ, ಯಾವುದೇ ರಂಗ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡಿದ್ರು ಅವ್ರ ಸಾಧನೆ ದೊಡ್ಡದು. ಎಲೆಮರೆ ಕಾಯಿ ಅಂತಿರ್ತಾರೆ, ಅವ್ರಿಗೆಲ್ಲೂ ಗೌರವ ಸಿಕ್ಕಿರೋದಿಲ್ಲ. ಅಂಥವ್ರನ್ನೆಲ್ಲ ಕೂರಿಸ್ಕೊಂಡು ಅವ್ರಿಗೆ ಸಾಧಕರಿಗೆ ಮರೆಯದ ಮಾಣಿಕ್ಯ ಅಂತ ಒಂದು ಪ್ರಶಸ್ತಿಯನ್ನು ಕೊಡೋದು. ಮತ್ತು ಈಗ BR ಅರ್ಶನಗೋಡಿಯವರು ನಮ್ಮನೆಯವ್ರು ತೀರ್ಕೊಂಡ್ರು, ಅವ್ರ ಹೆಸರಿನಲ್ಲಿ ಒಬ್ರಿಗೆ ಪ್ರಶಸ್ತಿ ಕೊಡ್ತೀನಿ. ನಾನು ಕಲಿಸಿದ ಗುರುಗಳು ಶಾರದಾ ಸಂಗೀತ ನಾಟಕ ಮಂಡಳಿ ಅವರ ಹೆಸರಿನಲ್ಲೂ ಒಬ್ರಿಗೆ ಪ್ರಶಸ್ತಿ ಕೊಡ್ತೀನಿ. ಇಬ್ಬರದು ಸೇರಿಸಿ ಪ್ರತಿ ವರ್ಷ ಇದು ಮಾಡ್ತೀವಿ. ಈಗ BR ಅರ್ಶನಗೋಡಿ ಅವ್ರ ಹೆಸರಿನಲ್ಲಿ 5,000 ರೂಪಾಯಿ ನಾಟಕ ಅಕಾಡೆಮಿಯಲ್ಲಿ ಇಟ್ಟಿದ್ದೀನಿ. ಅವರು ಪ್ರತಿ ವರ್ಷ ಒಬ್ಬ ಕಲಾವಿದರಿಗೆ ಕೈಗೆ 10,000 ರೂಪಾಯಿ ಕೊಟ್ಟು ಅವ್ರಿಗೆ ಪ್ರಶಸ್ತಿ ಕೊಡ್ತೀವಿ.
ಆಮೇಲೆ ಪ್ರತಿ ವರ್ಷ ಈ SSLCಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಕೂಡ ಪ್ರೋತ್ಸಾಹದ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ
ಅದು ಗೌರ್ಮೆಂಟ್ ಸ್ಕೂಲ್ನಲ್ಲೇ ಕಲ್ತಿರ್ಬೇಕು ಅಂತ ಮಕ್ಕಳು.
ನೋಡಮ್ಮ, ನಮ್ಮ ಮೈಸೂರಿನ ಮಾಲತಿ ಶ್ರೀ ಅಮ್ಮ ನಿಜವಾಗ್ಲೂ ಬರೀ ತೆರೆಯ ಮೇಲೆ ನಾಯಕಿ ಅಲ್ಲ, ತೆರೆಯ ಮೇಲೆ ಪೋಷಕ ನಟಿಯಲ್ಲ, ಇವರು ಮಾನವೀಯ ಅಂತಃಕರಣವುಳ್ಳಂತಹ ಒಬ್ಬ ಸರ್ವಶ್ರೇಷ್ಠ ವ್ಯಕ್ತಿ ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಮ್ಮ, ನಿನ್ನ ರಂಗಭೂಮಿಯ ಯಾತ್ರೆಯ ಬಗ್ಗೆ ಸಾಕಷ್ಟು ಚರ್ಚೆ ಮಾಡುವಷ್ಟು ವಿಷಯಗಳಿದ್ದಾವೆ. ಸೇವೆ ಬಗ್ಗೆ ಸಾಕಷ್ಟು ಎಷ್ಟು ಮಾತಾಡಿದ್ರು ಕೂಡ ಸಾಲದು. ಸಾವಿರಾರು ಪುಟಗಟ್ಟಲೆ ಬರೆದ್ರು ಕೂಡ ನಿಮ್ಮ ಸರಕು, ಸಾಧನೆಯ ಸರಕು ನಮಗೆ ಸಾಕಷ್ಟಿದೆ.
ಈಗ 6 ಪುಸ್ತಕ ಆಗಿದಾವೆ.
ಅಬ್ಬಬ್ಬ,
ಅದ್ರ ಬಗ್ಗೆ ಅಭಿನಂದನ ಅಂತ.
6 ಪುಸ್ತಕ ಆಗಿದೆ ಅವ್ರ ಬಗ್ಗೆ. ಯಾರಾದ್ರೂ ಒಬ್ಬ PhD ಅವರು ಮಾಡೋದಕ್ಕೂ ಕೂಡ ಇವರು ಯೋಗ್ಯರಾದ್ರೆ. ಇವ್ರ ಬಗ್ಗೆ PhD ಮಾಡಿದ್ರು.
ಅಮ್ಮ, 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 ಖಂಡಿತ ನೋಡಮ್ಮ, ಒಬ್ಬ ರಂಗಭೂಮಿಯ ಸರ್ವಶ್ರೇಷ್ಠ ನಟಿ ಅಂತ ನಾನು ಪದದಲ್ಲಿ ಮಾತ್ರ ಬಳಸಿದೆ. ಇವತ್ತು ಆ ಪುಸ್ತಕಗಳು ಅಮ್ಮನ ಗೌರವ ಮತ್ತು ಸೇವೆಯನ್ನು ಸ್ಮರಿಸುವಂತೆ ಕೆಲಸ ಮಾಡುವೆ. ಅಮ್ಮ, ನೀನು ನಿಜವಾಗ್ಲೂ ರಂಗಭೂಮಿಯ ದೊಡ್ಡ ದೊಡ್ಡ ಒಂದು ಆಕಾರ ಶಕ್ತಿ. ನಿನ್ನ ಮೇಲೆ PhD, DLitt, MPhil ಸಂಶೋಧನೆಗಳು ನಡಿಬೇಕು ಅಂತ ಮಾಡಬೇಕಾದಂಥ ಕೆಲಸಗಳನ್ನು ವಿಶ್ವವಿದ್ಯಾಲಯಗಳು ಆ ಕಡೆ ಗಮನ ಹರಿಸಲಿ ಅಂತೇಳಿ ನಾನು ಬಯಸ್ತೇನೆ. ಈಗ ಅಚಾನಕ್ಕಾಗಿ ಬಂದಂಥ ನನ್ನ ಮನೆಗೆ ಕನಕಗಿರಿ ತಾಲೂಕಿನ ನವಲಿ ಭಾಗಕ್ಕೆ ಸಿನಿಮಾ ಶೂಟಿಂಗಿಗೆ ಬಂದಂಥ ನನ್ನ ಸರ್ವಶ್ರೇಷ್ಠ ನಟಿ, ನನಗೆ ತಾಯಿಯಾಗಿರ್ತಕ್ಕಂಥ ಮಾಲತಿ ಅಮ್ಮ ನನ್ನ ಮನೆಗೆ ಮತ್ತೊಬ್ಬ ಹೊಸ ಅತಿಥಿಯನ್ನು ವೆಂಕಟೇಶ್ ಈಡಿಗರ್ ಎನ್ನುವಂಥ ಸರ್ವಶ್ರೇಷ್ಠ ಸೂಕ್ಷ್ಮ ಮನಸ್ಸಿನ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ನನಗೆ ತುಂಬ ಅಭಿಮಾನ ಅಮ್ಮ. ವೆಂಕಟೇಶ್ ಸರ್, ತುಂಬ ನಮಸ್ಕಾರ. ಮತ್ತು ನನ್ನ ಅಮ್ಮ ನನ್ನ ಮನೆಗೆ ಬಂದಿದ್ದಾರೆ. ಇದು ಮೊನ್ನೆ, ಇದು ಸಿ ಬಸಲಿಂಗಯ್ಯ ಜನವರಿ 18ನೇ ತಾರೀಕಿನ ಸಿ ರಂಗ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರು ಮತ್ತು ರಂಗಾಯಣದ ನಿರ್ದೇಶಕರಾಗಿ ಕೆಲಸ ಮಾಡ್ತಕ್ಕಂಥ ಕರ್ನಾಟಕದ ಭಾಳ ಸರ್ವಶ್ರೇಷ್ಠ ರಂಗ ನಿರ್ದೇಶಕರಾಗಿರ್ತಕ್ಕಂಥ ಸಿ ಬಸಲಿಂಗಯ್ಯ ನಾಡೋಜ ಗೋರೋಚ ಅವರು ನಮ್ಮ ಗಂಗಾವತಿಗೆ ಬಂದು ಸಮಾಜಮುಖಿ ಜಿ ಶಿವಲಿಂಗಪ್ಪನವರ ಬದುಕು ಸಾಧನೆಗಳ ಅವಲೋಕನ ಎನ್ನುವಂಥ ಬಸವನ್ಯಾಯ ಕೃತಿಯನ್ನು ನಾನೇ ಸಂಪಾದನೆ, ಪ್ರಧಾನ ಸಂಪಾದಕನಾಗಿ ಕೆಲಸ ಮಾಡಿದ್ದೇನೆ. ನಾನು ಅಮ್ಮನಿಗೆ ನನ್ನ ನೆನಪಿಗೋಸ್ಕರ ಈ ಪುಸ್ತಕವನ್ನು ಅಮ್ಮನಿಗೆ ಕೊಡ್ತಾ ಇದ್ದೀನಿ. ಇದು ಅಮ್ಮ, ನನ್ನ ಮನೆಗೆ ಬಂದು ಇಷ್ಟೊಂದು ಮುಕ್ತವಾಗಿ ಮಾತನಾಡಿದಿರಿ. ನಿಮ್ಮ ಸಪೋರ್ಟು ಮತ್ತು ಬೆಂಬಲ ನಿಮ್ಮ ರಂಗಭೂಮಿಯ ಕ್ಷೇತ್ರದ ಸಾಧನೆ ಮತ್ತಷ್ಟು ವಿಸ್ತರಿಸಲಿ, ನಿಮ್ಮ ಮಾನವೀಯ ಕಾರ್ಯಗಳು ಮತ್ತೆ ಹೆಚ್ಚಲಿ, ಭಗವಂತ ನಿಮ್ಗೆ ಇನ್ನಷ್ಟು ಆಯುರಾರೋಗ್ಯ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅಮ್ಮ, ನಿಮ್ಮ ಸಾಧನೆಗೆ ನಮ್ಮ ಯಾವತ್ತೂ ಗೌರವ.
ನಾವು ಎಷ್ಟೇ ಸಾಧನೆ ಮಾಡಿದ್ರು ಇದು ನನಗೆ ತವರು ಮನೆ ಇದ್ದಂಗೆ. ಹೆಣ್ಣು ಮಕ್ಕಳಿಗೆ ಎಷ್ಟೇ ಸಾಧನೆ ಮಾಡಿದ್ರು ಒಂದು ಪ್ರೀತಿಯಿಂದ ಕಾಣುವಂಥ ಸಹೋದರರು ಇರಬೇಕು, ಅದೇ ಒಂದು ತವರು ಮನೆ. ನಾವಂತೂ ಅದನ್ನು ಕಂಡಿಲ್ಲ, ತಾಯಿ ತಂದೆ ಪ್ರೀತಿ ಕಂಡಿಲ್ಲ, ಅಣ್ಣ ತಮ್ಮದಿರು ಪ್ರೀತಿ ಕಂಡಿಲ್ಲ. ಅದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದಕ್ಕೆ ಮನೆ ಚಿಕ್ಕದಾದ್ರೆ ಏನಾಯ್ತು, ಮನಸ್ಸು ದೊಡ್ಡದಿದೆಯಲ್ಲ ನಮ್ಮದು. ಹಿಂಗಾಗಿ ನಮ್ಗೆ ಈ ಕಡೆ ಬಂದಾಗೆಲ್ಲ ನಿಮ್ಮನ್ನ ನೋಡಬೇಕು, ಮಾತಾಡಿಸ್ಬೇಕು ಅನ್ಸುತ್ತೆ. ಹಾಗಾಗಿ ನೀವು ಕರೀದೇ ಇದ್ರು ನಾವು ಈ ಮನೆಗೆ ತವರು ಮನೆ ಅಂತ ತಿಳ್ಕೊಂಡು ನಾವು ಬಂದೇ ಬರ್ತೀವಿ.
ಇಲ್ಲ, ಖಂಡಿತಮ್ಮ, ನಾವು ನಿಮ್ಮನ್ನ, ನಿಮ್ಮ ಸಾಧನೆ, ನಿಮ್ಮ ವ್ಯಕ್ತಿತ್ವವನ್ನು ನಾವು ಯಾವತ್ತೂ ಗೌರವಿಸ್ತೇವೆ. ವೆಂಕಟೇಶ, ನಿಮ್ಮ ಬಗ್ಗೆನೂ ಕೂಡ ನನಗೆ ಇವತ್ತು ಹೊಸ ಆಲೋಚನೆ, ಹೊಸ ಅಮ್ಮನ ನೀವು ಕೊಡ್ತೀಯಪ್ಪ. ಅಮ್ಮ, ನಿಂತ್ಕೊಳ್ಳಮ್ಮ.